ಜರ್ ಕರ್ತ ಮತ್ತೆ ಹೋಗಿ ಹೋಗೋದು ಬಿಟ್ಟು ಮತ್ಯನ್ರಿ ಮಾಡಿ ತಂದ್ರ ಹ ಐದಕ್ಕೆ 500 ಹಾಕಿ ಸಾವಿರ ರೂಪಾಯಿ ನ ಇಸಗೋಳ ಬಳ್ಳಿ ಕುಡಬೇಕಾ ಏ ಅದ್ಯಾಕ ಕಾದಿತ್ತ್ರಿ ಹ ನನಗೆ ಕೋಣ ಯಮ್ಮಿ ಸಂಬಾಳಿಸುತ್ತಿ ಅಂದิว ಹೌದು ಅಂದನಲಿ ಆಗಲಿ ಅಂದ್ರೋ ಅದೇ ನಿತ್ತಿತ್ತ ಯಮ್ಮಿ ಬಿಟ್ಟ ಬಿಟ್ಟ ಅಗದಿ ಬರರರರರ ಹೋತ ಕೋಣ ಹೋಗಿ ಫಾದರ್ ಪ್ಲೇ ಹೋಗಲಿಲ್ಲ ಮದನ ಕುಡಿತಾ ಯಮ್ಮಿ ಉಚ್ಚಿ ಮುಂದೆ ಡ್ಯೂಟಿ ಚಾಲು ಅರೇ ಹೆಮ್ಮಿ ಉಚ್ಚ ಸಾರಿ ಗಂಡು ಲಾಚ ಹಂಗತ್ತಮ್ಮ ಲಾಚು ಲಾಚ ಬಿಟ್ಟಿರಲ್ ನೀವು ಮತ್ತೇನಿಲ್ಲ ಏನಾದ್ರಾಗ ಅದ್ ಕೇಟ್ಟ ಅಂದ್ರೆ

ಹುಟ್ಟಿ ಅನ್ನತ ನೋಡು ಮತ್ತಾರೀ ಕೊಲ್ಲಿ ಪಾಕಿ ಒಳಗೋ ಲಿಂಗದೊಳಗ ರೇವಣಸಿದ್ ಹುಟ್ಟಿ ಅನತ್ತೋಮೇಶ್ವರ ಹಂಗತ್ತ ಒಪ್ಪತಿ ಇವಿನ ಒಪ್ಪತ್ತಿ ಹೇಗಿರ್ತಾವ್ ಹಾಡವನ ಅದಕ್ಕ ಯಾವ ರೇವಣ ಶಿದ್ದ ಹುಟ್ಟ್ಯನ ಲಿಂಗದೊಳ ಲಿಂಗ ಎಲ್ಲ ಗಂಡ ಗಂಡು ನಿನಗೆ ಯಾವ ಮಗ ಹೇಳ್ಯಾನ ಲಿಂಗ ಅದಕ್ಕ ಲಿಂಗ ಗಂಡ ಐತಿ ಅಂತ ಹೇಳ್ತಿ ರೇವಣ ಸಿದ್ಧ ಹುಟ್ಟ್ಯಾನ್ ಅಂತ ಹೇಳತಿ ತಮ್ಮ ಲಿಂಗ ಎಲ್ಲ ಗಂಡ ಐತಿ ಅಂದ್ರೆ ನಾವು ಅಪ್ಪಿಗೆ ಅಲ್ಲ ಅಲ್ಲೀ ಸದಾ ಲಿಂಗ ಐತಲ್ರಿ ಐತಿಲ್ರಿ ಹೆಂಗದ್ರಿ ಲಿಂಗ ತೆಳಗ ಕೆಳಗೊಂದು ಯವನಿ ಆಕಾರ ಜಲಾರಿ ಜಲಾರಿ ಐತಿ ಜಲಾರಿ ಆ ಜಲಾರಿನ ಹೆಣ್ಣ ಐತಿ ಐತಿ ಆ ಜಲಾರಿ ಐತಿ ಏನ್ ನಿಮ್ಮ ಅಪ್ಪನ ಲಿಂಗ ಬಂದ ಗಜ ಊರಿ ಐತಿ ಮತ್ತೆ ಜಲಾರಿನ ಇರ್ಲಿಕ್ಕೆ ಅಂದ್ರೆ ಲಿಂಗ ಏನ ಹೆಟ್ಕೊಂಡು ತಿರುಗತಿದ್ರಿ ನಮ್ಮ ಮೂರು ಮಂದಿ ಅದ ಮಾತಾ ಎಲ್ಲಿ ಇಡ್ತಿದಿ ಲಿಂಗ ಸಗುಣ ನಿರ್ಗುಣ ಯಾಡೋದ ಕೆಳಗ ಜಲಾರ ಐತಿ ಆದ್ರಿಯಾದ ನಿರ್ಗುಣ ಇವ ಎರಡು ಕೂಡಿದಾಗ ರೇವಣ ಶುದ್ಧ ಉತ್ಪನ್ನ ಆಗಿದ ಅದಕ್ಕ ತಮ್ಮ ನನ್ನ ಪಾಲ್ ಇರ್ಲಾರ್ದ ನಿನಗೆ ಹುಟ್ಲಾಕ ಬರಂಗಿಲ್ಲ ಸಾಧ್ಯವಿಲ್ಲ ಸಾಧ್ಯ ಇಲ್ಲ ನೀ ಎಲ್ರಿ ನಾ ಅದನ್ನ ಮಾಡೀನಿ ಇದನ್ ಆದ್ರ ನಾವ್ ಹಂಗಿಲ್ಲ ನೋಡಿ ನಿನ್ನ ಕೂನ್ ತಗೊಳ್ಳಾರದನ ನಮ್ಮ ಶರೀರ ಅಲ್ಲ ಬರೆಯ ನಮ್ಮ ನೆಳಲೆ ತಯಾರು ಮಾಡಿ ಇಟ್ಟು ಬಿಟ್ಟದಿವ್ ನಾವ್ ಅದನ್ನೆಳೆ ತಯಾರಾಗಿ ಹುಟ್ಟಿಸಿ ಬಿಟ್ಟದಕ್ಕಾಗಿ ಮುಂದೆ ಶನಿದೇವ ಹುಟ್ಟಿ ಬರಬೇಕಾಗೈತಿ ಮಾತಾ ಚಾಯಾ ಹೆಂಗಿರ್ತೈತಿ ಕರ್ರಗ ಇರ್ತೈತಿರ್ತದ ಅದಕ್ಕ ಛಾಯಾದ ರೂಪ ತಗೊಂಡ ಶನಿದೇವ ಹುಟ್ಟಿ ಬಂದ ಮುಂದೆ ಮಾತಾ ಅದಕ್ಕ ನಿಮ್ಮ ಅಪ್ಪನ ಕೂನ ನನಗಾಲ ಇಲ್ಲ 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 ಸಂದಿನ ತನ್ನ ಚಾಯದಿಂದ ಛಾಯಾ ದೇವನ ಹುಟ್ಟಿಸಿ ಬಿಟ್ಟಾಳ ನಿಮ್ಮ ಅಪ್ಪಂದೇನ್ರಿ ಕೂನೈತಿ

ಕೊಡ ಏನ್ ಕೊಡವ್ವಾಬಳ್ಳೆ ಮಠ ಎಂತ ಚಾಂದೊಳ್ಳ ಕೊಡವ ಯವ ಏನ್ ಕೊಡೊಡವ್ವ ಒಬ್ಬಳ್ಳೆ ಮಠ ಎಂತ ಚಾಂದೊಳ್ಳ ಕೊಡವ ತಮ್ಮ ತಿಕ್ಕಿಲ್ಲ ತೊಳ್ದಿಲ್ಲ ಕೆಳಗಿಲ್ಲ ತಳ ತಳ ಹೊಳಿತಾ ಅದೇ ಹೊಳಿಯಬೇಕ ಅವರು ಶ್ರೇಷ್ಠವಾದಂತ ಈ ಕೊಡಗ ಶ್ರೇಷ್ಠ ಮಾಡ್ಯಾರ

ಎಮ್ಮೆಗೆ ಸಂಭಾಳ್ಸ್ಬೇಕಂದ್ರೆ ಕ್ವಾಣ ಬೇಕಾರೆ ಕ್ವಾಣ ಸುತ್ತ ಹೋಗಾಕಿಲ್ಲ ಇದು ನಿನ್ನಂಥವ ಎಮ್ಮೆ ಸಾಕಿದ್ದ ಸಾಕಿದ್ರಲ್ಲೇ ಮಾತಿಗೆ ಏ ಕೊಡ್ರಿ ಎಮ್ಮೆ ಸಾಕಿದ್ದ ಇದು ಬಂದತ್ಲೆ ಮುಂದೆ ಗಂಡಾಡು ಹಾಡು ಕ್ವಾಣ ಮೌಲಾನಂತ ಕ್ವಾಣ ಕ್ವಾಣ ಇವ್ನ ರೇಟ್ ಹಚ್ಚಿದ್ದು ಆಯ್ ಒಂದು ಸಲ ಎಮ್ಮಿ ಮೇಲೆ ಕ್ವಾಣ ಬಿಡ್ಲಕ್ಕೆ ಐದು ನೂರು ರೂಪಾಯಿ ರೇಟ್ ಹಚ್ಚಿದ್ದ ಇವ್ದು ಅಂತ ಕ್ವಾಣನ ಸಾಕ್ಯಾರವ ಸಾಕ್ಯಾರ ಕ್ವಾಣ ಮಗ ಹಿಂಗ ಇತ್ತು ಆಹಾ ಹಿಂತದೆ ಅದಕ್ಕೆ ಅವಾಗ ಅವಗ ಒಂದ दगದಾತ ಏನಾಯಿತು ಯಮಿ ಸಾಕಿದವ ಒಂದ ಏನಿಲ್ಲಪ್ಪ 500 ತಗೋ ತಗೋ ಬೇಡ ಕರೆ ಹಾ ನಾವು ಇಲ್ಲ ಅಂದಿಲ್ಲ ಹಾ ತಗೋಬೇಕಾ 500 ತಗೋ ತಗೋ ಕರೆ ನಿನ್ನ ಕ್ವಾಣ ಹೊರತ್ರ 플레이 ಹೋಗೋದಾಗದ ಒಂದೆ ಮಾಡಬೇಕು ಸೀದ سید ಹೋಗನ ಮೇಲೆ ಏರೇಬೇಕು ಸುಮ್ ತಡಿವ ಹಾ ಹೌದು ಹಾಳಿಗೆಸ್ತ ನೀ ಮಗನಿಗೆ ಗೊತ್ತು ಅದಕ ಹಾ ಹೌದು ಬಿಟ್ರ 플레이 ಹೋಗೋದನ್ನ ಮಾಡಬೇಕು ಮಾಡಬೇಕು ಜರ್ ಕರ್ತ ಮತ್ತೆ ಹೋಗೋದು ಬಿಟ್ಟು ಮತ್ತೆ ಆನ್ರಿ ಮಾಡಿ ತಂದ್ರ ಹ ಐದುಕ್ಕೆ 500 ಹಾಕಿ ಸಾವಿರ ರೂಪಾಯಿ ನ ಇಸುಗೋಳ ಬಳ್ಳಿ ಕುಡಬೇಕಾ ಏ ಅದ್ಯಾಕ ಆದಿತ್ತ್ರಿ ಹ ನನಗೆ ಕೋಣ ಯಮ್ಮಿ ಸಂಬಾಳಿಸುತ್ತಿ ಅಂದิว ಹೌದು ಅಂದನಲ್ಲ ಆಗಲೇ ಅಂದ್ರು ಅದೇ ನಿತ್ತಿತ್ತ ಯಮ್ಮಿ ಕೋಣ ಬಿಟ್ಟು ಬಿಟ್ಟು ಅಗದಿ ಬರರರರರ ಹೋಗಿ ಪಾದ್ರ್ ಪ್ಲೇ ಹೋಗಲಿಲ್ಲ ಮೊದಲ ಕುಡಿತಾ ಯಮ್ಮಿ ಉಚ್ಚಿ ಮುಂದೆ ಡ್ಯೂಟಿ ಚಾಲೋ ಸಂಭಾಸ್ತಿ ಹೆಮ್ಮೆ ಹುಚ್ಚು ಸಾಲ ಗಂಡಾಡಂಗ್ ಲಾಚು ಲಾಚ ಬಿಟ್ಟಿರಲಿಲ್ಲ ನೀವು ಮತ್ತೇನಿಲ್ಲ ಏನಾದ್ರಾಗ ಅದ್ ಕೇಟ್ಟ ಅಂದ್ರೆ ಕ್ವಾಣ ಬೇಕಿದೆ ಕ್ವಾ ಕ್ವಾಣಿ ಭ್ರಮೆ ಬಡದ ಹಂಗೇನಿರ ಹಂಗಿಲ್ಲ ಮೊದಲ ಬೇಕ ಮೊದಲ ತೀರ್ಥ ಜರ ಕುಡದ ಅವಾಗ ನೀ ಸುದ್ದಾದ ಬಳಕೆ ನೋಡ ಮುಂದೆ ಡಿಜೆ ಚಲೋ ಬ್ಯಾಂಡು ಏನಿಲ್ಲ ಡಪ್ಪಿ ನಿನ ಕ್ವಾಣಿನ ಕೆಲಸನು ಇಲ್ಲ ಅದಕ್ಕ ತಮ್ಮ ಇನ್ನೊಂದು ಮಾತು ಮತ್ತೇನ್ರಿ ಈ ಅನಕ ನ್ಯಾನ ಮಾಡ್ತಿ ಅನಕ ಹೋಗ್ಲಿದೆ ಹಲಾಲಾಗುದಾಣ ನನ್ನ ಮುಂದೆ ಮುಂದೆ ಹಲಾಲಾಗು ಬೆಳಕ ಹೇಳುದು ಅದಕ್ಕೆ ತಮ್ಮ ಈಗ ಹೇಳತ್ಯಾರು ಸೂರ್ಯದೇವ ಕಾಣುತ್ತಾನ ಕೊಡದ ಒಳಗ ಹಂಗ ನನ್ನ ಸೂರ್ಯದೇವ ಇದ್ದಂಗ ದೇವರತ್ ಹೇಳ್ತಾರ ನಿಮ್ಮ ಸೂರ್ಯದೇವ ಏನು ಏನ್ ಮಾಡ್ಯಾನ ಕಾಣಸು ಸೂರ್ಯ ದೇವನ ಗಪ್ಪ ಮಾಡಿ ಕುಣಿಸ್ ನಮ್ಮ ಶಾಂಡ್ಲಾದೇವಿ ಮಾತಾ ಒಂದ ಪೆಟ್ಟಿಗೆ ಆನೆ ಇಟ್ರೆ ಹೌದು ಗಪ್ಪಾಗಿ ಕೂತಿದ್ದ ಮುಣಗಿದ ಸೂರ್ಯ ಹೊರಗೆ ಬಂದಿಲ್ಲ ಹೊರಗೆ ತಾಕತ್ತಿತ್ಲ ಸಾವಿರ ಕೊಡ ಇದ್ದು ಹಾ ನಿಮ್ಮ ಹೆಂಗಸರ ಆನೆ ಹಾಕಿರ ನಾವು ಬರಂಗಿಲ್ಲ ಹೊರಗೆ ನಾವು ಬರ್ತಿವ ತಿಳ ಸಿಗದು ಬರಬೇಕು ಬರಬೇಕಾಗಿತ್ತು ಹೊರಗೆ ಇಲ್ಲ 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 ಹೊರಗೆ ಅದಕ್ಕೆ ನಡಿ ಸಣ್ಣ ಆರೆ 500 ಹಾಳಿ ಇಸ್ಕೊಂಡ್ರ ನಾನು ನೀವು ತಿಳ್ಕೋರಿ ಮತ್ತೆ ಅದನ್ನ ನಾನು ಹೇಳೇನಾ ತಮ್ಮ ಐದು ನೂರ ರೇಟ್ ಏನ ತೋತ್ ಕೇಳ್ತಾರೋ ಇಡಿ ಅದನ್ನ ಯಾಕೆ ಕೇಳಿಲ್ಲ ಅಂದ್ರೆ ಆ ರೊಕ್ಕ ಸಿಗೊಲಾಕ ನೀವೇನು ಇತ್ತಿದ್ರಿ ಅನಂಟಿ ನಿಮಗೆ ಗೊತ್ತಾಯ್ತತ್ ನಾ ಹೇಳಿಲ್ಲ ನಾವು ಇವನ ಹತ್ತ ಕೇಳ ಬಾರಿ ಯಾಗ ನಾಗಿಯಾಗ ಎಂತ ಮಾತನಾಯನ್ನು ಹೇಳದೆ ಹೌದು ಏ ಮನಸ್ಸಿನಲ್ಲಿಯ ಅಕರದಿ ಆ ಕಾರಿಷ ಗಿ ಯಾಜಿಯಾಗ ನಾಗಿಯ ಗಾಜಿಯ ಪದ ಏನ್ ಹೇಳ್ತದಿಪ್ಪ ಏನಂತ ನಿನ್ನೂ ಏನು ಹತ್ತು ಅವತಾರದಾವಲ ಹೌದ್ರ ನಮ್ಮ ಆದಿಶಕ್ತಿ ಅಂಗೈದಾಗಿನ ಗರಿಗ ಸಂವಾದ ಅವ್ಳತಾರ ವರಹ ಅವತಾರ ಕೂರ್ಮ ಅವತಾರ ನರಸಿಂಹ ಅವತಾರ ಬೌದ್ಧಿ ಅವತಾರ ಕಲಂಕಿ ಅವತಾರ ಹ ರಾಮನ ಅವತಾರ ಪರಶುರಾಮನ ಅವತಾರ ವಾಮದೇವನ ಅವತಾರೆ ಇವ್ ಏನ್ ಹತ್ತು ಹತ್ ಅವತಾರದವ್ಲ ನಮ್ಮ ಆದಿಶಕ್ತಿ ಅಂಗೈದಾಗಿನ್ ಗೆರಿಗ ಸಂವಾದ ನನಗ ನೀ ದೊಡ್ಡ ಅಲ್ಲ ಆಗಲಕ್ಕೂ ಬರಂಗಿಲ್ಲ ಹಂಗಿಲ್ಲ ಇನ್ನೊಂದು ಮಾತು ಮಾತ್ ಸತ್ತಿರುವಂತ ದೇಹ ಯಾವ ಕಿರ ಎಳನು ಒಳಗ ಜೀವಿದ್ರ ಅಟ್ಟ ದೇಹ ಹೇಳ್ತೇತಿದ್ ಹೆಣಕ್ಕ ಹೆಣ ಹೇಳಂಗಿಲ್ಲ ಪಕ್ಕ ಮಹಾಭಾರತ ಓದಿದಂ ಕಾಣಿ ಮೌಲಾಕ ನಿಮ್ಮ ಭೀಮಗೆ ವಿಸ ಹಾಕಿ ಕೊಂದಿದ್ರೆ ಯಾವ ಭೀಮ ಯಾವ ಭೀಮ್ರಿ ಕುಂತಿ ಪುತ್ರ ಭೀಮ ಭೀಮ ಹಾಕಿ ಕೊಂದಿದ್ರು ಪದ್ಮಾವತಿ ಅನ್ನುವಂತ ಹೆಣ್ಣ ಮಗಳ ಹೊಳಿ ದಂಡ್ಯಾಗ ತಪಾ ಮಾಡ್ಲಾತಿದ್ರು ಆಕೆಗಿ ಗುರುಗಳು ಹೇಳಿದ್ರ ಏನಂತ ಆ ನದಿ ಒಳಗೆ ಯಾವ್ದು ಹೆಣ ತೇಲಿ ನಿನ್ನ ಕಡೆನ ಬರ್ತೈತಿ ಅದ್ರ ಮೇಲೆ ನಿನ್ನ ಹಸ್ತಿಟ್ಟಿ ಅಂದ್ರೆ ಹೆಣ ಹೇಳ್ತೈತಿ ಅದನ್ನ ತಗೊಂಡು ಅದ್ರ ಸಂಗಟ ಲಗ್ನ ಮಾಡಿ ಅದನ್ನ ಮೆಟ್ಟಿಗೆ ಹಚ್ಚತ್ ಹೇಳಿದ್ರ ಅವ್ರು ಪದ್ಮಾವತಿ ಅನ್ನುವಂತ ಹೆಣ್ಣು ಮಗಳ ತಪಾ ಮಾಡ್ತಿದಳ ಹೊಳಿ ದಂಡ್ಯಾಗ ಭೀಮನ ಹೆಣ ತೇಲಿ ಬತ್ತ ನೀರಾಗ ತೇಲಿ ಬಂದ ಡೈರೆಕ್ಟ್ ಪದ್ಮಾವತಿ ಕಾಲಿಗೆ ಬಂದ್ ಬಡಿತು ಗುರುಗಳು ಹೇಳಿದ ನೆನಪಾತ ಬಿಡಬಾರದು ಇದನ್ನ ತಿಳ್ಕೊಂಡು ತೆಲಿ ಮೇಲೆ ಕೈ ಆಡಿಸಿ ಬೆನ್ನ ತೆಗ ಕೈ ಎಳೆದು ನೋಡಿ ನಿನ್ನ ಭೀಮ ಸತ್ತಿದ್ದ ತಾತ್ಕಾಲಿಕ ಲಗ್ನ ಮಾಡಿ ಮೆಟ್ಟಿಗೆ ಹಚ್ಚಾಳ ಸತ್ತಿರುವಂತ ಹೆಣ ಎಬ್ಬಸಲಿಲ್ಲ ಹೆಣ ಮಕ್ಕಳು ಸತ್ತ ಗಾಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ಜಗದಾಗ ಸತ್ಯವಾನ ಸಾವಿತ್ರಿ ಸಾವಿತ್ರಿ ಸತ್ತ ಗಾಂಡನ ಪ್ರಾಣ ನಾವ್ ಸತ್ತ ಹೆಂಡತಿ ಪ್ರಾಣ ನಿಮ್ಮೊಳಗೆ ಯಾವ ತಂದನ ತಂದು ಹೇಳಿದ ಯಮನ ಮನಿಗ್ ಹೋಗಿರ್ಬೇಕ ಯಮಲೋಗದಾಗ್ ನಿಂತಿರ್ಬೇಕು ಯಮನ ಸಂಗಟ್ ಹೋರಾಡಿರ್ಬೇಕು ಮಾತಿನ ಪೇಚಿನಾಗ ಸಿಗಿರ್ಬೇಕ ಹೆಣ್ ತಿನ್ನ ತಂದಿರ್ಬೇಕು ತಮ್ಮ ನಿನಗ ಹೂಡದಿವ್ರಿ ಹೆಣ್ ತಿನ್ ತರಾವ್ರ ಅಲ್ಲಿ ಇವರ ಆದಟ ಮಟ್ಟಿಗೆ ನೀವು ತಗೋರಿ ನಾ ಮತ್ತೊಂದು ನೋಡ್ತಾ ನಾನು ಅಕ್ಕದ ಎಷ್ಟೋ ಮಂದಿ ಕೊಟ್ಟಾರ ಬಾಯ್ ತುಂಡಿ ಅಲ್ಲ ನಂದ ಅದಕ್ಕ ಜಗತ್ತಿನಾಳಗ ಬರೇ ವಿದ್ಯಾಸರಿ ಬರಕಿದಾಳ ಅಂದ್ರ ಹತ್ತೂರ ಮಂದಿ ಹಳ್ಳಿ ಜನರು ಕೂಡ್ತಾರ ಯಾಕ ನಾನು ಹಂಕ ಹೇಳ ನಮ್ ಏನ್ ಮಾತಾಡ್ಬೇಕಾದ್ರ ಆಧಾರ್ ಖರ್ಚು ತಗೋತ ಬಿ ನಿನಗತ್ ಯಾವ ಬೋಸಡಿ ಮಗ ಹೇಳ್ದ ಯಾವ ನೋಡಿ ಮಗ ಹೇಳ್ದ ಮುಂದಿನ ಸಟ್ ಹೋಗುತ್ತೆ

ಸ್ವತಃ ನಮ್ಮ ಸಾವಿತ್ರಿ ಸತ್ತ ಗಂಡನ ಪ್ರಾಣ ತಂದಾಳ್ ವಿನ ನಿಮ್ಮೊಳಗೆ ಯಾವ ತಂದಿಲ್ಲ ಇಲ್ಲ ಸ್ವತಃ ಮಾಡ್ಕೊಂಡು ಹೆಣ್ ಮತ್ತವನ ಕೈಯ ಕೊಟ್ಟ ಕುತ್ತಿ ಕರೆ ಹಿಡ್ಕೊಂಡು ನಿಂತ ಯದ್ರ ಸುತ್ತಾಕತ್ತ ನಿನ್ನಲ್ಲಿ ಉಳಿಲಿಲ್ಲ ಉಳಿಲಿಲ್ಲ ಯಾಕ ಎಲ್ಲಿ ಬೇಕಾದಲ್ಲಿ ನಾ ಗಂಡ ದೊಡ್ಡ ಅಂತ ಹೇಳ್ತಿ ಯಾಕೋ ಮಗನ ಅನಬೇಕು ನಾನು ಹೇಳ್ತೀನಿ ಯಾಕ ತಂದ ಕೊಡ್ಲಿ ನಿನ್ನ ಕೈಯಾಗ ತಿಳಿ ಸಡ್ ಹೊರದು ನಿಂದ್ರಬೇಕು ಓಲಗೇಲಿ ಸಾಮಾನ್ಯ ಡಬ್ಬ ಇದದು ಸಾಮಾನ್ಯನ ಬೇಡ ಸಾಹಿತ್ಯನ ಸಾಹಿತ್ಯಂದ್ರೆ ಸಾಮಾನ್ಯನ ಬೇಡ ಗಾಟಾಗ್ತಾವೆ ಓಲಗ ताकत ಬೇಕಲ್ಲ ಶಕ್ತಿ ಬೇಕು ಅದಕ್ಕೆ ಹಿರಿಯಾರ ಒಂದ ಮಾತು ಹೇಳ್ತಾರ ಏನಂತ ಏ ತಮಾ ಬರೆ ಒಂದ ಕುಸ್ತಿ ಪೈಲ್ವಾನಂದ ದ್ವಡದ ಒಂದ್ ಕ್ವಿಂಟಲ್ ಗಂಟೆ ಕಲ್ಲ ಎತ್ತಬೇಕಾದ್ರೆ ಎತ್ತಿ ತೆಳಗೆ ಹೋಗದಂದ್ರ ಏನಂತಾರ ಏನು ಶಕ್ತಿ ಐತಿ ಹುಡುಗನ ಒಳಗತ್ತಾರ ಶಕ್ತಿ ಅಂದ್ರೆ ಒಳಗ ಶಕ್ತಿ ಇತ್ತ ಐತಿ ಅದ ಹೆಣ್ಣಾರ ಈ ಕುಸ್ತಿ ಪಳ್ಯಾಗ ಹೋಗಿ ಇಳಿಬೇಕಾದ್ರುನು ಹಂಗ ಇಳಿಯಂಗಿಲ್ಲ ಮೊದಲ ಬಂದ ಭೂಮಿಗೆ ಕಾಲು ಬಿದ್ದ ಮಣ್ಣು ತಗೊಂಡ್ ಮೈ ಎಲ್ಲ ಬಡ್ಕೊಂಡು ಮತ್ ಹಂಗ ಇಡಬೇಕಾದ್ರು ಹಂಗ ಇಡಂಗಿಲ್ಲ ಇನ್ನೊಂದ್ ತಗದ ಮಾಡ್ತಾರ ಮತ್ತೆ ಏನ್ ಮಾಡ್ತಾರವ ಆ ಏನು ಸ್ವಂಟಕ್ಕೆ ಲಂಗಟ ಸುತ್ತಿರ್ತಾನಲ್ಲ ಅದನ್ನ ಮೊದಲ ನೀರ್ನ್ಯಾಗ ಒತ್ತತಾರ ಅದನ್ನ ಮೊದಲ ಒತ್ತ್ಯ ನೀರ್ನ್ಯಾಗ ಹೆಣ್ ಮುಣಗಸ್ತಾನ ತೋಸ್ತಾನ ತೋಸಿ ಆಯ್ತು ಸ್ವಂಟ ಕಟ್ಟಗೋತಾನ ಯಾಕ ಅದ್ರ ಮರು ಮನಿಯವ್ಗೆ ತಿಳ್ದಂಗೆ ಯಾಕೆ ಕೇಳ್ತಾನ ಕೇಳಿ ಕುಸ್ತಿ ಆಡೋ ಜಾಗನ್ಯಾಗ ತೋಡಿ ಮಂದಿ ಆ ಕಡೆ ಈ ಕಡೆ ಹೆಣ್ಣ ಮಕ್ಳು ಹಳಿತೆ ಹೊತ್ತಿರ್ತಾರಲ್ಲ ಇವ್ನ ಎದ್ರ ಮೇಲೆ ಮ್ಯಾಲ್ ಬಿದ್ದತ್ತಂದ್ರ ಕೀ ಕುಸ್ತಿ ಎಲ್ರಿ ಎದ್ದ ಗಿದ್ದಿತ ತಿಳಿ ಕಿದನ್ ಬಂದ್ ಮಾಡ್ಬೇಕಾಗಿತ್ತು ಮೊದಲ ಇದಕ್ಕೆ ತಣ್ಣೀರ ಪಟ್ಟಿ ಕಡಿತಂದ್ರೆ ಈ ಸರ್ ಒಳ ತಂಡಗ ಇರ್ತಾರ ಈ ಕಡೆ ಸೋಮ ಸಾಪುಗ ಖರೆ ಅದ ಮಾತ ಇವ್ರತ ಅದ ಹಿಂಗ ಬೇಕ ಮಂದಿಗೆ ಬತ್ತೆ ಅನ್ನೋ ದೇವ್ರ ದೇವ್ರಿ ಅದ ತನ್ನ ಅದಕ್ಕ ಏನತ್ತಮ್ಮ ಹೇಳಿ ಹೇಳಿ ಕುಸ್ತಿ ಪಳಿಯಾಗ ಇಳಿಬೇಕಾದ್ರು ಕುಸ್ತಿ ಹಿಡಿಬೇಕಾದ್ರು ಹಂಗ ಇಲ್ಲ ಹೆಂಗವಾ ಮೊದಲು ಮನೆಯನ್ನು ಕುಸ್ತಿ ಬಂದಿಟ್ಟು ಹೊರಗಿನ ಕುಸ್ತಿ ಏಗತ್ತಾವ ಇಲ್ಲಾಂದ್ರೆ ನೀವು ಗಂಡ ಆಡವ ಡಬ್ಬಿದ್ ಬರ್ಬೇಕಾಗ್ತದ ಈ ವಿಷಯ ಹತ್ತು ಸಲ ಕುಸ್ತಿ ಹೋಗಿ ಕೊಡ್ತಾನೆ ಹೊಯ್ಕೊಂಡಿರ್ತಾನೆ ಕಿವಿ ಬಂದು ಕುಸ್ತಿ ಹಿಡಿತಾವ